ಅದರೊಳಗೆ ತಪ್ಸ್ಕೊಂಡು ಕೆಲವೊಂದಿಷ್ಟು ಜನ ಮುಂದೆ ಬರ್ತಾರೆ. ಮುಂದೆ ಬಂದ್ರೆ ಯಮದೈತ್ಯ ಬಾಜಿಪ್ರಭು ದೇಶಪಾಂಡೆ ನಿಂತ್ಕೊಂಡಾರ್ರಿ. ಇವ್ರು ಇರೋದು ಎಷ್ಟು ಬಾಜಿಪ್ರಭು ಹತ್ರ ಇವಾಗ ಮುನ್ನೂರು, ಅವ ಎಷ್ಟು ಬರ್ಲಿಕತ್ತಾನ? ಮೂರು ಸಾವಿರ ಸೈನ್ಯರು ಒಂದು ಬರ್ಲಿಕತ್ತಾನ ಅವ ಮಸೂದ. ಆದರೂ ಆ ಮನುಷ್ಯ ಬಾಜಿಪ್ರಭು ದೇಶಪಾಂಡೆ ರೀ ಒಂದೇ ಒಂದು ಇಂಚು ಸುಮ್ಮನೆ ನಿಂತ್ಕೊಳ್ಳಂಗಿಲ್ಲ, ಆ ಕೈಯಾಗಿನ ಖಡ್ಗ ಬಿಡಂಗಿಲ್ಲ ಆ ಮನುಷ್ಯ. ಆ ಯಮದೈತ್ಯ ಅವಾಗ ಕೆಳಗೆ ಉರುಳ್ತಾರೆ, ಕೆಳಗೆ ಬೀಳ್ತಾರೆ ನಮ್ಮ ಬಾಜಿಪ್ರಭು ದೇಶಪಾಂಡೆ. ಮೈಯೆಲ್ಲ ರಕ್ತ ಸಿಕ್ತಾ ಆಗ್ತದ್ರಿ ಬಾಜಿಪ್ರಭು. ಎರಡೂ ಕೈಯೊಳಗೆ ಖಡ್ಗ ಹಿಡ್ಕೊಂಡು ಒಂದು ಇಂಚು ಅವ್ರನ್ನ ದಾಟಿ ಮುಂದೆ ಹೋಗ್ಲಿಕ್ಕೆ ಬಿಡಂಗಿಲ್ಲ ಇವರು. ಅವರು ಮತ್ತು ಅವ್ರ ಸೈನಿಕರು, ಮಾವಳೆ ಸೈನಿಕರು. ನಮ್ಮ ಶಿವಾಜಿ ಮಹಾರಾಜರು ತಪ್ಸ್ಕೊಂಡು ಹೋಗ್ತಿರೋ ಸುದ್ದಿ ಈ ಗೂಢಾಚಾರರ ಮೂಲಕ ಯಶವಂತರಾವ್ ಮತ್ತು ಸೂರ್ಯಾಜಿರಾವ್ಗೆ ವಿಶಾಲ್ಗಡಕ್ಕೆ ಒಬ್ಬ ಗೂಢಾಚಾರ ಬಂದು ಸುದ್ದಿನ ಮುಟ್ಟಿಸ್ತಾನೆ. ಆ ಸುದ್ದಿನ ಮುಟ್ಟಿಸಿದಾಗ ನಮ್ಮ ಶಿವಾಜಿ ಮಹಾರಾಜರು ಇನ್ನೂ ಒಂದು ಎಂಟರಿಂದ ಹತ್ತು ಮೈಲಿ ದೂರದೊಳಗಡೆ ಇರ್ತಾರೆ. ಯಾವುದಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಬಂಡೆಕಲ್ಲು, ಈ ಕಣಿವೆ ಪ್ರದೇಶ, ಆ ಬಂಡೆಯಿಂದಾದ ಕಣಿವೆ ಪ್ರದೇಶದೊಳಗಡೆ ಅವರು ಹೋಗ್ತಿರ್ತಾರೆ. ಅಂದರೆ ಹೆಂಗಪ್ಪ ಅಂತಂದ್ರೆ ಇದು ನಿಸರ್ಗ ನಿರ್ಮಿತ ಗೋಡೆ ಅಂತಂದ್ರೆ ಅವು ಬಂಡೆ ಕಲ್ಲು ನೋಡ್ರಿ, ಅವು ಎಷ್ಟು ಅಂತಂದ್ರೆ ಒಂದೊಂದು ಐವತ್ತರಿಂದ ಅರವತ್ತು ಫೀಟು ಎತ್ತರ ಇರ್ತಾವೆ, ಎಡಕ್ಕ ಮತ್ತು ಬಲಕ್ಕೆ. ಅದ್ರ ನಡಬರ್ಕ ಇವರು ಶಿವಾಜಿ ಮಹಾರಾಜರು, ಬಾಜಿ ಪ್ರಭು ದೇಶಪಾಂಡೆ ಎಲ್ಲರೂ ಹೋಗ್ತಿರ್ತಾರೆ. ಈ ಕಣಿವೆ ಮುಖಾಂತರ ಹೋಗ್ಬೇಕಾದ್ರೆ ಸ್ವಲ್ಪ ದೂರದೊಳಗಡೆ ಈ ಮಸೂದನ ಸೈನಿಕರು ಬರೋದು ಬಾಜಿಪ್ರಭು ನೋಡ್ತಾರೆ. ಅವರಂತಾರೆ ಇನ್ನು ಆಪ ಇದು ಅಪಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಶಿವಾಜಿ ಮಹಾರಾಜರು ಹೇಳ್ತಾರೆ, ಪ್ರಭುಗಳೇ ನೀವು ಮುಂದೆ ನಡೀರಿ, ಅರ್ಧ ಸೈನ್ಯನ ತೊಗೊಂಡು ನೀವು ಮುಂದೆ ನಡೀರಿ, ಒಟ್ಟು ಇರೋದು ಇವ್ರ ಹತ್ರ ಎಷ್ಟು ಆರುನೂರು ಜನ, ಅದ್ರೊಳಗೆ ನೀವು ಒಂದು ಮುನ್ನೂರು ನೀವು ತೊಗೊಂಡು ನಡೀರಿ, ಒಂದು ಮುನ್ನೂರು ಜನ ಇಲ್ಲಿ ನನ್ನ ಹತ್ರ ಬಿಡ್ರಿ. ಅವ ಸಿದ್ದಿ ಮಸೂದ ಹೆಂಗೆ ಬರ್ಲಿಕ್ಕತ್ತಾನಲ್ಲ ಅವನಿಗೆ ನಾನು ತಡೆಗೋಡೆ ಹೆಂಗೆ ನಿಲ್ತೀನಿ, ಅವನನ್ನು ಮುಂದೆ ಕಳ್ಸಂಗಿಲ್ಲ ಅಂದಾಗ ಶಿವಾಜಿ ಮಹಾರಾಜರು ಒಪ್ಕೊಳ್ಳಂಗಿಲ್ಲ. ಬೇಡ ಬೇಡ, ಎಲ್ಲರೂ ಕೂಡಿ ಒಟ್ಟಿಗೆ ಅವನನ್ನು ಎದುರಿಸೋಣ ಅಂದಾಗ ಬಾಜಿಪ್ರಭು ಈ ಶಿವಕಾಶಿದ ಹೆಂಗೆ ಹಠ ಹಿಡಿತಾನಲ್ರಿ ಹಂಗೆ ಈ ಬಾಜಿಪ್ರಭುನು ಹಠ ಹಿಡಕ್ಕೆ ಕೊಡ್ತಾರ ಅಂತಾರ. ನೀವು ಮೊದಲು ಹೋಗ್ರಿ ಮುಂದೆ, ನಾನು ಇವನನ್ನು ತಡಿತೀನಿ, ನೀವು ವಿಶಾಲಗಡಕ್ಕೆ ಹೋಗಿ ಯಶವಂತರಾವು ಮತ್ತು ಸೂರ್ಯಾಜಿರಾವ್ನನ್ನು ಬಗ್ಗು ಬಡ್ದು ಕೋಟೆ ಒಳಗಡೆ ಹೋಗಿ ನೀವು ತೋಪು ಹಾರಿಸ್ರಿ, ಆಮೇಲೆ ನಾನು ನಿಮ್ಗೆ ಬರ್ತೀನಿ ಅಲ್ಲಿಗೆ ಅಂತ ಹೇಳಿ ಹಠ ಹಿಡಿದು ಶಿವಾಜಿ ಮಹಾರಾಜರನ್ನ ಒಂದು ಅರ್ಧ ಸೈನಿಕರನ್ನ ಕೊಟ್ಟು ಕಳಿಸ್ತಾನೆ. ಒಂದು ಅರ್ಧ ಸೈನ್ಯನ ನಮ್ಮ ಬಾಜಿರಾವ್ ದೇಶಪಾಂಡೆ ಅವರು ಹಿಡ್ಕೊಂಡು ಅವರು ನಿಲ್ತಾರೆ. ನೋಡ್ರಿ ಇಲ್ಲೂ ಎಷ್ಟು ತಂತ್ರ ಅಂತಂದರೆ ಇವ್ರದ್ದೆಲ್ಲ, ಇವ್ರು ಇರೋದು ಎಷ್ಟು ಬಾಜಿಪ್ರಭು ಹತ್ರ ಇವಾಗ ಮುನ್ನೂರು, ಅವ ಎಷ್ಟು ಬರ್ಲಿಕತ್ತಾನ? ಮೂರು ಸಾವಿರ ಸೈನ್ಯರು ಒಂದು ಬರ್ಲಿಕತ್ತಾನ ಅವ ಮಸೂದ. ಇವ್ರ ಹತ್ರ ಇರೋದು ಕೇವಲ ಮುನ್ನೂರು. ಇಲ್ಲೂ ಅವ್ರದ್ದೊಂದು ತಂತ್ರ ಏನು ಮಾಡ್ತಾರಪ್ಪ ಅಂತಂದ್ರೆ ಬಾಜಿಪ್ರಭು ಒಂದಷ್ಟು ಜನಗಳನ್ನ ಡಿವೈಡ್ ಮಾಡಿ ಒಂದು ಇಪ್ಪತ್ತು ಮೂವತ್ತು ಜನನ ಆ ಗೋಡೆ ಮೇಲೆ ಹತ್ತಿ ಕೂಡ್ಲಿಕ್ಕೆ ಹೇಳ್ತಾರೆ. ಆ ಕಣವೆ ಏನು ಬಂಡೆ ಕಲ್ಲು ಇರ್ತಾವೆ ನೋಡ್ರಿ, ಅದ್ರ ಮೇಲೆ ಹತ್ತಿ ಕೂಡ್ಲಿಕ್ಕೆ ಹೇಳ್ತಾರೆ. ಈ ಮಸೂದ ಈ ಶಿವಾಜಿ ಮಹಾರಾಜರನ್ನ ಈ ಸೈನ್ಯನ ಏನಾರ ಫಾಲೋ ಮಾಡ್ಬೇಕಂದ್ರೆ ಅವ ಈ ಏನು ಕಣಿವೆ ಅದಲ್ಲ, ಈ ಕಣಿವೆ ಮುಖಾಂತರನೇ ಅವನು ಬರ್ಬೇಕು.
ಬರ್ತಾನ, ಕಣಿವೆ ಸಮೀಪ ಆಗ್ತದ. ಬಂದು ಇನ್ನೇನವರು ಸಿದ್ದಿ ಮಸೂದನ ಸಿದ್ದಿ ಮಸೂದ ಮತ್ತು ಅವ್ನ ಸೈನಿಕರು ಕಣಿವೆನ ಎಂಟ್ರಿ ಮಾಡಬೇಕು. ಈ ಮ್ಯಾಲೇನು ಹತ್ತಿ ಕೂತಿರ್ತಾರೆ ನೋಡ್ರಿ, ಆ ಸೈನಿಕರು ಏನು ಮಾಡ್ತಾರೆ, ಈ ಕಲ್ಲು ಬಂಡೆಗಳ ಸುರಿಮಳೆನ ಸುರಿಸ್ತಾರೆ. ಇದ್ರದ್ದು ಅಂದಾಜು ಇರಂಗಿಲ್ಲ ಅವನಿಗೆ, ಮಸೂದನಿಗೆ ಎಕ್ಸ್ಪೆಕ್ಟೇ ಮಾಡಿರಂಗಿಲ್ಲ ಅವ. ಎಷ್ಟೋ ಜನ ಸೈನಿಕರು ಈ ಕಂಡೆ ಇದು ಸಾರಿ ಯಾವುದು ಬಂಡೆ ಕಲ್ಲಿಗೆ ಸಿಕ್ಕಾಕೊಂಡು ಸಾಯ್ತಾರ. ಒಂದಷ್ಟು ಜನ ಒಂದಷ್ಟು ಜನ ಮ್ಯಾಕ್ಸಿಮಮ್ ಜನ ಕೈಕಾಲು ಮುರ್ಕೊಂಡು ಬೀಳ್ತಾರೆ. ಅದರೊಳಗೆ ತಪ್ಸ್ಕೊಂಡು ಕೆಲವೊಂದಿಷ್ಟು ಜನ ಮುಂದೆ ಬರ್ತಾರೆ. ಮುಂದೆ ಬಂದ್ರೆ ಯಮದೈತ್ಯ ಬಾಜಿಪ್ರಭು ದೇಶಪಾಂಡೆ ನಿಂತ್ಕೊಂಡಾರ್ರಿ. ಎರಡೂ ಕೈಯೊಳಗೆ ಖಡ್ಗ ಹಿಡ್ಕೊಂಡು ಒಂದು ಇಂಚು ಅವ್ರನ್ನ ದಾಟಿ ಮುಂದೆ ಹೋಗ್ಲಿಕ್ಕೆ ಬಿಡಂಗಿಲ್ಲ ಇವರು. ಅವರು ಮತ್ತು ಅವ್ರ ಸೈನಿಕರು, ಮಾವಳಿ ಸೈನಿಕರು ಎದುರಾಳಿಗಳನ್ನ ಬಗ್ಗು ಬಡಿತಾರ ನಮ್ಮ ಬಾಜಿಪ್ರಭು. ಎರಡೂ ಕೈ ಎರಡೂ ಕೈಯೊಳಗೆ ಖಡ್ಗ. ಆ ಮಸೂದನಿಗೆ ಅವಾಗ ಅರ್ಥ ಆಗ್ತದ, ಯಾರು ಈ ನಮ್ಮ ಬಾಜಿಪ್ರಭುವಿನ ರಣಭೀಕರ ಹೋರಾಟವನ್ನು ನೋಡಿ ಅವನಿಗೆ ಅವಾಗ ಅರ್ಥ. ಈ ಬಿಜಾಪುರ ಸುಲ್ತಾನ್ನಿಂದ ಹಿಡ್ಕೊಂಡು ಈ ದೆಹಲಿವರೆಗೂ ಒಂದು ಸುದ್ದಿ ಹಬ್ಬಿಟ್ಟಿರ್ತದೆ ನೋಡ್ರಿ, ಶಿವಾಜಿನ ಯುದ್ಧದೊಳಗಡೆ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅವನಿಗೆ ಇಲ್ಲಿ ಅವ್ನು ಸಾಕ್ಷಾತ್ ನೋಡ್ತಾನವ ಈ ರುದ್ರ ತಾಂಡವನ ನಮ್ಮ ಬಾಜಿಪ್ರಭು ದೇಶಪಾಂಡೆ ಅಂತ. ಸತತವಾಗಿ ಎರಡರಿಂದ ಮೂರು ತಾಸು ಬಿಡುವುದಿಲ್ಲ ಮಸೂದನ ಸೈನಿಕರನ್ನ ಮತ್ತು ಮಸೂದನ ಮುಂದೆ ಹೋಗ್ಲಿಕ್ಕೆ ಬಿಡಂಗಿಲ್ಲ ಬಾಜಿಪ್ರಭು. ಮೈಯೆಲ್ಲ ರಕ್ತ ಸಿಕ್ತಾ ಆಗ್ತದ್ರಿ ಬಾಜಿಪ್ರಭುದು, ಚಾನ್ಸೇ ಇಲ್ಲ ಮುಂದೆ ಬಿಡ್ಲಿಕ್ಕೆ. ಅವಾಗ ಅವಾಗ ಕತ್ತೆತ್ತಿ ಮ್ಯಾಲೆ ನೋಡ್ತಿರ್ತಾರೆ ಬಾಜಿಪ್ರಭು, ತೋಪೇನ್ರ ಸಿಡಿತದೇನೋ ಅಂತ. ತೋಪ್ ಸಿಡಿದ್ರೆ ಇವ್ರು ತಾವು ಹೋಗ್ಲಿಕ್ಕಲ್ಲ, ನಮ್ಮ ಪ್ರಭು ಬಂಧನದಿಂದ ಮುಕ್ತರಾಗಿ ವಿಶಾಲ್ಗಡನ್ನ ತಲುಪಿದ್ರೇನೋ ಅನ್ನೋ ಒಂದು ಆಸೆಯಿಂದ ಪದೇ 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 ಮ್ಯಾಲೆ ನೋಡ್ತಿರ್ತಾರೆ. ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರು ಅವರು ವಿಶಾಲ್ಗಡದ ಹಂತಕ್ಕೆ ಬರ್ತಾರೆ. ಬಂದ ತಕ್ಷಣ ಇವನು ಯಾರು ಯಶವಂತರಾವು ಮತ್ತು ಸೂರ್ಯಾಜಿ ರಾವು ತಮ್ಮ ಸೈನ್ಯದೊಂದಿಗೆ ಬಂದು ಅವ್ರನ್ನ ಅಡ್ಡ ಹಾಕ್ತಾರೆ. ಇವರು ಕೇಳಲ್ಲ. ಶಿವಾಜಿ ಮಹಾರಾಜರು ತಮ್ಮ ಜೊತೆಗಿರೋ ಮಾವಳಿ ಸೈನಿಕರು ರಪ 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 ಅಂತ ಇವ್ರನ್ನ ಯಾರು ಸೂರ್ಯಾಜಿರಾವು ಮತ್ತು ಇವನ್ನ ಯಶವಂತರಾವ್ ಸೈನ್ಯನ ಬ ಬಗ್ಗು ಬಡಿತಾ ಅವರು ಮುಂದೆ ಹಾಗೆ ಸಾಕ್ತಾರೆ. ಆಮೇಲೆ ಈ ಕಡೆ ಈ ಕಣಿವೆ ಒಳಗಡೆ ಸಿದ್ದಿ ಮಸೂದನ ಸೈನ್ಯವನ್ನು ಅಲ್ಲೇ ನಿಲ್ಲಿಸ್ಕೊಂಡು ನಮ್ಮ ಬಾಜಿಪ್ರಭು ಹೋರಾಟ ಮಾಡಬೇಕಾದ್ರೆ ಅವ್ರ ಮೈಯಿಂದ ಎಲ್ಲ ರಕ್ತ ಸುರಿಲಿಕ್ಕೆ ಪ್ರಾರಂಭ ಆಗ್ತದೆ. ಅಂದರೂ ಆ ಮನುಷ್ಯ ಬಾಜಿಪ್ರಭು ದೇಶಪಾಂಡೆ ರೀ ಒಂದೇ ಒಂದು ಇಂಚು ಸುಮ್ಮನೆ ನಿಂತ್ಕೊಳ್ಳಂಗಿಲ್ಲ, ಕೈಯಾಗಿನ ಖಡ್ಗ ಬಿಡಂಗಿಲ್ಲ ಆ ಮನುಷ್ಯ. ಮತ್ತು ನೋಡ್ತಿರ್ತಾರೆ ತೋಪೇನ್ರ ಸಿಡಿತದೋ ಏನೋ ಅಂತ. ಶಪಥ ಮಾಡ್ತಾರೆ ಅವ್ರ ಮನಸ್ಸೊಳಗಡೆ, ನನ್ನ ಪ್ರಭು ವಿಶಾಲಗಡದೊಳಗಡೆ ಹೋಗೋ ತನಕ ನಾನು ಒಂದೇ ಒಂದು ಕ್ಷಣನೂ ಆ ಕಡೆ ಈ ಕಡೆ ಸರಿಯಂಗಿಲ್ಲ, ಈ ಸೈನ್ಯನ ಮುಂದೆ ಹೋಗ್ಲಿಕ್ಕೆ ಬಿಡಂಗಿಲ್ಲ ಅಂತ ಶಪಥ ಮಾಡಿ ದೇವರೊಳಗಡೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ ಮನಸ್ಸೊಳಗಡೆ, ಆದಷ್ಟು ಬೇಗ ನನ್ನ ಪ್ರಭುಗಳನ್ನ ವಿಶಾಲಗಡ ತಲುಪುವಂಗೆ ಮಾಡು, ಬಂಧನದಿಂದ ಮುಕ್ತ ಮಾಡು ಅಂತ.
ಇನ್ನು ನಮ್ಮ ಈ ಕಡೆ ನಮ್ಮ ಶಿವಾಜಿ ಮಹಾರಾಜರು ಅಷ್ಟೇ ಧಾವಂತಾರೆ. ಎಷ್ಟು ಲಘುನೇ ಈ ಯಶವಂತರಾವ ಮತ್ತು ಸೂರ್ಯಾಜಿರಾವನ ಸದೆ ಬಡಿದು ನಾನು ವಿಶಾಲಗಡದೊಳಗಡೆ ಹೋಗಿ ತೋಪನ್ನು ಹಾರಿಸ್ತೀನಿ, ಆಮೇಲೆ ನಮ್ಮ ಬಾಜಿಪ್ರಭು ಮತ್ತು ಉಳಿದ ಸೈನಿಕರು ಬರ್ತಾರ, ಆದಷ್ಟು ಬೇಗ ನಾನು ಇವ್ರನ್ನ ಸದೆ ಬಡಿದು ಒಳಗಡೆ ಹೋಗಬೇಕು ಅನ್ನೋ ಧಾವಂತ ನಮ್ಮ ಶಿವಾಜಿ ಮಹಾರಾಜರಿಗೂ. ಸತತವಾಗಿ ಐದರಿಂದ ಆರು ತಾಸು ಬಾಜಿಪ್ರಭು ದೇಶಪಾಂಡೆ ಈ ಮಸೂದನ ಸೈನ್ಯವನ್ನು ಹಿಡ್ಕೊಂಡು ರುದ್ರತಾಂಡವ, ಎರಡೂ ಕೈಯೊಳಗೆ ಖಡ್ಗ ಇಟ್ಕೊಂಡು ಶತ್ರುಗಳ ಎದೆಯನ್ನು ಬಗಿತಾ ಹೋರಾಡ್ತಾರೆ. ಆ ಹೋರಾಡ್ತಿರ್ಬೇಕಾದ್ರೆ ಶತ್ರುವಿನ ಖಡ್ಗ ಬಂದು ಬಾಜಿಪ್ರಭುವಿನ ಎದೆಗೆ ಹೋಗ್ತದೆ. ಆ ಯಮದೈತ್ಯ ಅವಾಗ ಕೆಳಗೆ ಉರುಳ್ತಾರೆ, ಕೆಳಗೆ ಬೀಳ್ತಾರೆ ನಮ್ಮ ಬಾಜಿಪ್ರಭು ದೇಶಪಾಂಡೆ. ಸಿದ್ದಿ ಮಸೂದ ಇದೇ ಟೈಮ್ ಅಂತ ನಾವು ಏನು ಮಾಡ್ತಾರ, ಈ ಬಾಜಿಪ್ರಭು ದೇಶಪಾಂಡೆ ಕೆಳಗೆ ಬಿದ್ದ ತಕ್ಷಣ ಅವ್ರ ಜೊತೆಗಿದ್ದವರು ಕರ್ಕೊಂಡೋಗಿ ಅವ್ರನ್ನ ಬಂಡೆಗಲ್ಲಿಗೆ ಆನಿಸಿ ಕೂಡಿಸ್ತಾರ. ಸಿದ್ದಿ ಮಸೂದ ಪಾಸಾಗ್ಬಿಡ್ತಾನ. ಅವ ಒಂದಷ್ಟು ಸೈನ್ಯನ ತೊಗೊಂಡು ವಿಶಾಲಗಡದ ಕಡೆಗೆ ಹೋಗ್ತಾನ. ಬಾಜಿಪ್ರಭು ಹೇಳ್ತಾರ ತಮ್ಮ ಸಂಗಡಿಗರಿಗೆ, ನನ್ನ ನನ್ನ ಕಾಳಜಿ ಮಾಡಬೇಡ್ರಿ ನೀವು, ಅವ್ರು ಹೊಂಟಾರ ಅವ್ರನ್ನ ತಡೀರಿ ಅಂತ, ಅವ್ರ ಹತ್ರ ನಿಂತ್ಕೊಳ್ಳಂಗಿಲ್ಲ. ಮತ್ತೆ ಅವ್ರನ್ನೆಲ್ಲ ತನ್ನ ಸಂಗಡಿಗರನ್ನ ಆ ಕಡೆ ಕಳಿಸ್ತಾರೆ. ಮತ್ತೆ ಮಾವಳೆ ಸೈನಿಕರು ಯಾಶುವಲ್ ಮತ್ತೆ ಹೋರಾಟನ ಮುಂದುವರಿಸ್ತಾರೆ. ಮತ್ತೊಂದ್ಸತಿ ಕತ್ತೆತ್ತಿ ಮ್ಯಾಲೆ ನೋಡ್ತಾರೆ ಬಾಜಿಪ್ರಭು, ತೋಪೇನ್ರೆ ಸಿಡೀತೇನು ಅಂತ. ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರ ದಾಳಿಗೆ ಈ ಯಶವಂತರಾವು ಮತ್ತು ಸೂರಾಜಿರಾವು ಪಲಾಯನ ಮಾಡ್ತಾರೆ. ಸಂಜೆ ಆರು ಗಂಟೆಗೆ ನಮ್ಮ ಶಿವಾಜಿ ಮಹಾರಾಜರು ವಿಶಾಲ್ಗಡವನ್ನು ಪ್ರವೇಶ ಮಾಡ್ತಾರೆ. ತಡ ಮಾಡಂಗಿಲ್ಲ, ಅವ್ರು ಇಮಿಡಿಯೇಟ್ ಹೇಳ್ತಾರೆ ತೋಪು ಸಿಡಿಸ್ರಿ ಅಂತ. ವಿಶಾಲಗಡದ ಮೇಲೆ ಒಂದಾದ್ಮೇಲೆ ಒಂದು ತೋಪು ಸಿಡಿತದೆ. ಯಮದೈತ್ಯ ರಣ ಯಾರೋ ನಮ್ಮ ಬಾಜಿ ಪ್ರಭು ದೇಶಪಾಂಡೆ ಅಲ್ಲೇ ಕೂತ್ಕೊಂಡು ತೋಪು ಸಿಡೋದನ್ನು ನೋಡಿ ಅವ್ರ ಕಣ್ಣುಗಳಿಂದ ಆನಂದ ಬಾಷ್ಪ. ಕೊನೆಗೂ ನನ್ನ ಪ್ರಭು ಬಂಧನದಿಂದ ಮುಕ್ತರಾಗಿ ವಿಶಾಲಗಡವನ್ನು ತಲುಪಿದ್ರು ಅಂತ ಆನಂದ ಬಾಷ್ಪನ ಸುರಿಸ್ತಾ ತಮ್ಮ ಕೊನೆ ಉಸಿರನ್ನು ಎಳೀತಾರೆ. ಮಹಾನ್ ವೀರನ ಸಾವಿನಿಂದ ಜೊತೆಗಾರರು ದುಃಖ ತಪ್ತರಾಗ್ತಾರ. ಆಮೇಲೆ ವೀರ ಯೋಧನ ರಕ್ತದಿಂದ ಆ ಕಣಿವೆ ಪಾವನ ಆಗ್ತದೆ. ಅದಕ್ಕೆ ಅದನ್ನು ಇವತ್ತಿನವರೆಗೂ ಪಾವನ ಕಿಂಡಿ ಅಂತ ಕರೀತಾರೆ.
ಮುಂದೇನಾಯಿತು? ಈ ಮಸೂದ ಹೋಗ್ತಾನೆ ನೋಡ್ರಿ. ಹೋದಾಗ ಅವರು ಯಶವಂತರಾವ್ ಮತ್ತು ಏನು ಸೂರ್ಯಾಜಿರಾವ್ ತಪ್ಸ್ಕೊಂಡು ಹೋಗಿರ್ತಾರೆ, ಅವರು ಬರ್ತಾರೆ. ಬಂದು ಮತ್ತು ವಿಶಾಲ್ಗಡದ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮುಂದೆ ಏನಾಗ್ತದೆ ಅನ್ನೋದನ್ನು ಮುಂದಿನ ವಾರ ನೋಡೋಣ ಅಂತ ಜನರ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣರ್ಗಳಿಗೆ ನಮಸ್ಕಾರ.